ಮೊದಲನೇ ಪ್ರಶ್ನೆ, ಭಾರತದಲ್ಲಿ ನಂಬರ್ ಒನ್ ತಿಂಡಿ ತಿನಿಸುಗಳು ಯಾವುದು? A samosa, B bhelpuri, C pakoda, D chikki. ಉತ್ತರ ಎ ಸಮೋಸ. ಎರಡನೇ ಪ್ರಶ್ನೆ, ಯಾವ ಹಣ್ಣು ತಲೆ ಹೊಟ್ಟನ್ನು ತೆಗೆದುಹಾಕುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು ಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ದಾಳಿಂಬೆ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಮೂರನೇ ಪ್ರಶ್ನೆ, ಊಟದ ಸಮಯದಲ್ಲಿ ನೀರು ಕುಡಿದರೆ ಏನಾಗುತ್ತದೆ? A sugar, B cancer, C ಮಲಬದ್ಧತೆ, ಡಿ ಜೀರ್ಣಕಾರಿ ಶಕ್ತಿ. ಉತ್ತರ ಡಿ ಜೀರ್ಣಕಾರಿ ಶಕ್ತಿ. ನಾಲ್ಕನೇ ಪ್ರಶ್ನೆ, ಜಿರಾಫೆಯ ನಾಲಿಗೆ ಉದ್ದ ಎಷ್ಟು? ಎ ಹತ್ತು ಇಂಚು, ಬಿ ಹದಿನೈದು ಇಂಚು, ಸಿ ಇಪ್ಪತ್ತು ಇಂಚು, ಡಿ ಇಪ್ಪತ್ತೈದು ಇಂಚು. ಉತ್ತರ ಸಿ ಇಪ್ಪತ್ತು ಇಂಚು. ಐದನೇ ಪ್ರಶ್ನೆ, ಯಾವ ದೇಶದ ಮಹಿಳೆಯರು ವರ್ಷಕ್ಕೊಮ್ಮೆ ಮಾತ್ರ ಸ್ನಾನ ಮಾಡುತ್ತಾರೆ? A Bharat, B China, C Singapore, D Africa. ಉತ್ತರ ಡಿ ಆಫ್ರಿಕಾ. ಆರನೇ ಪ್ರಶ್ನೆ, ಭಾರತದಲ್ಲಿ ಯಾವ ಹಣ್ಣನ್ನು ಹೆಚ್ಚು ತಿನ್ನಲಾಗುತ್ತದೆ? ಎ ಬಾಳೆಹಣ್ಣು, ಬಿ ಪಪ್ಪಾಯ, ಸಿ ಮಾವು, ಡಿ ಆಪಲ್. ಉತ್ತರ ಎ ಬಾಳೆಹಣ್ಣು. ಏಳನೇ ಪ್ರಶ್ನೆ, ಮನುಷ್ಯನಂತೆ ಬಲಿಷ್ಠವಾದ ಹಲ್ಲುಗಳನ್ನು ಹೊಂದಿರುವ ಮೀನು ಯಾವುದು? Sheep head fish, B ಚೆಂಬಳ್ಳಿ fish, C salmon fish, D ಕೊಲಜಿ fish. ಉತ್ತರ ಎ ಶಿಪ್ ಹೆಡ್ ಫಿಶ್. ಎಂಟನೇ ಪ್ರಶ್ನೆ, ಕೈ ಬೆರಳಿನಲ್ಲಿ ಯಾವ ಬೆರಳು ಕಳೆದುಕೊಂಡರೆ ನಿಮ್ಮ ಅರ್ಧ ಶಕ್ತಿ ಕಳೆದುಕೊಂಡ ಹಾಗೆ? ಎ ಕಿರುಬೆರಳು, ಬಿ ಹೆಬ್ಬೆರಳು, ಸಿ ಉಂಗುರದ ಬೆರಳು, ಡಿ ತೋರು ಬೆರಳು. ಉತ್ತರ ಎ ಕಿರುಬೆರಳು. ಒಂಬತ್ತನೇ ಪ್ರಶ್ನೆ, ಯಾವ ದೇಶದಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಮರಗಳನ್ನು ನೆಡುವುದು ಕಡ್ಡಾಯವಾಗಿದೆ? A New Zealand, B Philippines, C Africa, D Bangladesh. ಉತ್ತರ ಬಿ ಫಿಲಿಪೈನ್ಸ್. ಹತ್ತನೇ ಪ್ರಶ್ನೆ, ನೀವು ಯಾವ ವಯಸ್ಸಿನಲ್ಲಿ ಮಾನಸಿಕವಾಗಿ ಸದೃಢರಾಗುತ್ತೀರಿ? ಎ ಹದಿನೆಂಟು ವಯಸ್ಸು, ಬಿ ಇಪ್ಪತ್ತೈದು ವಯಸ್ಸು, ಸಿ ಮೂವತ್ತು ವಯಸ್ಸು, ಡಿ ನಲವತ್ತೈದು ವಯಸ್ಸು.
ಉತ್ತರ ಬಿ ಇಪ್ಪತ್ತೈದು ವಯಸ್ಸು. ಹನ್ನೊಂದನೇ ಪ್ರಶ್ನೆ, ಬಾಳೆಹಣ್ಣಿನ ಜೊತೆಗೆ ಯಾವುದು ತಿಂದರೆ ಮನುಷ್ಯ ಸಾಯುವ ಅಪಾಯವಿದೆ? ಎ ಮೊಟ್ಟೆ, ಬಿ ಹಾಲು, ಸಿ ಮೊಸರು, ಡಿ ನಿಂಬೆ. ಉತ್ತರ ಡಿ ನಿಂಬೆ. ಬಾಳೆಹಣ್ಣನ್ನು ನಿಂಬೆ, ಕಿತ್ತಳೆ ಅಥವಾ ದ್ರಾಕ್ಷಿ ಹಣ್ಣಿನಂತಹ ಸಿಟ್ರಿಕ್ ಹಣ್ಣುಗಳೊಂದಿಗೆ ತಿಂದರೆ ಕೆಲವು ವ್ಯಕ್ತಿಗಳಿಗೆ ಅಜೀರ್ಣ ಅಥವಾ ವಾಂತಿಯಾಗುವ ಸಾಧ್ಯತೆಗಳಿವೆ. ಹನ್ನೆರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಂತ ದುಬಾರಿ ರಕ್ತವನ್ನು ಹೊಂದಿರುವ ಜೀವಿ ಯಾವುದು? ಎ ಹಾವು, ಬಿ ಏಡಿ, ಸಿ ಕಪ್ಪೆ, ಡಿ ಮೀನು. ಉತ್ತರ ಎ ಏಡಿ. ಹದಿಮೂರನೇ ಪ್ರಶ್ನೆ, ಸೊಳ್ಳೆಯು ಒಬ್ಬ ವ್ಯಕ್ತಿಯನ್ನು ಕಚ್ಚಿದ ನಂತರ ಎಷ್ಟು ಕಾಲ ಬದುಕುತ್ತದೆ? ಎ ಇಪ್ಪತ್ತೊಂದು ದಿನಗಳು, ಬಿ ಹನ್ನೆರಡು ದಿನಗಳು, ಸಿ ಹತ್ತು ದಿನಗಳು, ಡಿ ಹದಿನಾಲ್ಕು ದಿನಗಳು. ಉತ್ತರ ಎ ಇಪ್ಪತ್ತೊಂದು ದಿನಗಳು. ಹದಿನಾಲ್ಕನೇ ಪ್ರಶ್ನೆ, ಯಾವ ಆಹಾರವು ಎಲ್ಲ ಜೀವಸತ್ವಗಳನ್ನು ಹೊಂದಿದೆ? ಎ ಪಾಲಕ್ ಸೊಪ್ಪು, ಬಿ ಮೊಟ್ಟೆ, ಸಿ ಆಲೂಗಡ್ಡೆ, ಡಿ ಮೀನು. ಉತ್ತರ ಮೇಲಿನ ಎಲ್ಲವೂ. ಹದಿನೈದನೇ ಪ್ರಶ್ನೆ, ಮಾನವನ ದೇಹದ ಯಾವ ಭಾಗವು ಜನನದ ಸಮಯದಲ್ಲಿ ಅಸ್ತಿತ್ವದಲ್ಲಿಲ್ಲ? ಎ ಕಣ್ಣು, ಬಿ ಕಿವಿ, ಸಿ ಕೂದಲು, ಡಿ ಹಲ್ಲುಗಳು. ಉತ್ತರ ಡಿ ಹಲ್ಲುಗಳು.
ಕಾಗದವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A China, B Russia, C Bharat, D Pakistan. ಉತ್ತರ ಎ ಚೀನಾ. ಯಾವ ರೋಗಕ್ಕೆ ಸಿಹಿ ತಿನ್ನಬಾರದು? ಎ ಕ್ಯಾನ್ಸರ್, ಬಿ ಶುಗರ್ ಕಾಯಿಲೆ, ಸಿ ಗ್ಯಾಸ್ಟ್ರಿಕ್, ಡಿ ಜ್ವರ. ಉತ್ತರ ಬಿ ಶುಗರ್ ಕಾಯಿಲೆ. ಮಾನವನ ಜೀವನದ ಯಾವ ಭಾಗವು ಅಡಚಣೆ ಇಲ್ಲದೆ ಕಾರ್ಯನಿರ್ವಹಿಸುತ್ತದೆ? ಎ ಕಿಡ್ನಿ, ಬಿ ಶ್ವಾಸಕೋಶ, ಸಿ ಮೆದುಳು, ಡಿ ಹೃದಯ. ಉತ್ತರ ಡಿ ಹೃದಯ. ಯಾವ ಪ್ರಾಣಿಯ ಒಂದು ಲೀಟರ್ ರಕ್ತದ ಬೆಲೆ ಒಂದು ಲಕ್ಷ ರೂಪಾಯಿಗಿಂತ ಹೆಚ್ಚು? ಎ ನೀಲಿ ಏಡಿಗಳು, ಬಿ ಆಮೆ, ಸಿ ತಿಮಿಂಗಿಲ, ಡಿ ಕುರಿ.
ಉತ್ತರ ಎ ನೀಲಿ ಏಡಿಗಳು. ಯಾವ ಆಹಾರವು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ತ್ವರಿತವಾಗಿ ತೆಗೆದುಹಾಕುತ್ತದೆ? ಎ ಅವಕಾಡೊ, ಬಿ ಆಲಿವ್ ಎಣ್ಣೆ, ಸಿ ಸೋಯಾಬೀನ್, ಡಿ ಬೆಳ್ಳುಳ್ಳಿ. ಉತ್ತರ ಮೇಲಿನ ಎಲ್ಲವೂ. ಹಾನಿಗೊಳಗಾದ ಯಕೃತ್ತನ್ನು ತ್ವರಿತವಾಗಿ ಚೇತರಿಸಿಕೊಳ್ಳಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ಸ್ಟ್ರಾಬೆರಿ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿಗಳು, ಡಿ ಬ್ಲೂಬೆರಿ. ಉತ್ತರ ಎ ಸ್ಟ್ರಾಬೆರಿ, ಡಿ ಬ್ಲೂಬೆರಿ. ಯಾವ ದೇಶದ ಕಂಪನಿಯಾಗಿದೆ? A Bharat, B China, C Japan, D America. ಉತ್ತರ ಬಿ ಚೀನಾ. ಯಾವ ಪ್ರಾಣಿಯ ನಾಲಿಗೆಯಲ್ಲಿ ವಿಷ ಕಂಡುಬರುತ್ತದೆ? ಎ ಗಿಲ್ಲ, ಬಿ ಕರಡಿ, ಸಿ ಬೆಕ್ಕು, ಡಿ ನಾಯಿ. ಉತ್ತರ ಎ ಗಿಲ್ಲ. ಭಾರತದ ರಾಷ್ಟ್ರೀಯ ಸಿಹಿ ತಿಂಡಿಯ ಹೆಸರೇನು? A jalebi, B jamun, C rasgulla, D barfi. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ದೇಶದಲ್ಲಿ ಚ್ಯೂಯಿಂಗಮ್ ಅನ್ನು ನಿಷೇಧಿಸಲಾಗಿದೆ? A Bharat, B China, C America, D Singapore. ಉತ್ತರ ಡಿ ಸಿಂಗಾಪುರ್. ಈ ದಿನಾಂಕದಂದು ಹುಟ್ಟಿದ ಹೆಣ್ಣು ಮಕ್ಕಳು ತಂದೆಗೆ ಅದೃಷ್ಟವನ್ನು ತಂದುಕೊಡ್ತಾರೆ. ಎ ಮೂರು ಹನ್ನೆರಡು ಇಪ್ಪತ್ತೊಂದು, ಬಿ ನಾಲ್ಕು ಹದಿಮೂರು ಇಪ್ಪತ್ತೆರಡು, ಸಿ ಐದು ಹದಿನಾಲ್ಕು ಇಪ್ಪತ್ತ್ಮೂರು, ಡಿ ಆರು ಹದಿನೈದು ಇಪ್ಪತ್ತ್ನಾಲ್ಕು. ಉತ್ತರ ಎ ಮೂರು ಹನ್ನೆರಡು ಇಪ್ಪತ್ತೊಂದು. ಹೆಚ್ಚು ಕಾಫಿ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? A malaria, B cancer, C cholera, D ಮಧುಮೇಹ. ಉತ್ತರ ಡಿ ಮಧುಮೇಹ. ಇಲಿ ಒಂದು ದಿನದಲ್ಲಿ ಎಷ್ಟು ಗಂಟೆಗಳ ಕಾಲ ಮಲಗುತ್ತದೆ? ಎ ನಾಲ್ಕು ಗಂಟೆಗಳು, ಬಿ ಎರಡು ಗಂಟೆಗಳು, ಸಿ ಮೂರು ಗಂಟೆಗಳು, ಡಿ ಐದು ಗಂಟೆಗಳು. ಉತ್ತರ ಬಿ ಎರಡು ಗಂಟೆಗಳು. ಯಾವ ಪ್ರಾಣಿಯು ಮೂವತ್ತು ಅಡಿ ಎತ್ತರಕ್ಕೆ ಜಿಗಿಯಬಲ್ಲದು? ಎ ಜಿಂಕೆ, ಬಿ ಒಂಟೆ, ಸಿ ಕರಡಿ, ಡಿ ಕಾಂಗರು.
ಉತ್ತರ ಡಿ ಕಾಂಗರು. ಪ್ರಪಂಚದಲ್ಲಿ ಅತಿ ಹೆಚ್ಚು ಸೇವಿಸುವ ತರಕಾರಿ ಯಾವುದು? ಎ ಆಲೂಗಡ್ಡೆ, ಬಿ ಎಲೆಕೋಸು, ಸಿ ಟೊಮಾಟೊ, ಡಿ ಬೆಂಡೆಕಾಯಿ. ಉತ್ತರ ಎ ಆಲೂಗಡ್ಡೆ. ಕೀಟಗಳನ್ನು ಹಿಡಿಯುವ ಹಬ್ಬ ಯಾವ ದೇಶದಲ್ಲಿ ನಡೆಯುತ್ತದೆ? A Russia, B England, C America, D China. ಉತ್ತರ ಬಿ ಇಂಗ್ಲೆಂಡ್. ಯಾವ ದ್ರಾಕ್ಷಿಯು ಮೂತ್ರಪಿಂಡದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ? ಎ ಹಸಿರು ದ್ರಾಕ್ಷಿಗಳು, ಬಿ ಕೆಂಪು ದ್ರಾಕ್ಷಿಗಳು, ಸಿ ನೇರಳೆ ದ್ರಾಕ್ಷಿಗಳು, ಡಿ ಕಪ್ಪು ದ್ರಾಕ್ಷಿಗಳು. ಉತ್ತರ ಬಿ ಕೆಂಪು ದ್ರಾಕ್ಷಿಗಳು. ಮೈಗ್ರೇನ್ ತಲೆನೋವನ್ನು ನಿವಾರಿಸಲು ಯಾವುದು ಹೆಚ್ಚು ಪ್ರಯೋಜನಕಾರಿ? ಎ ನಿಂಬೆ, ಬಿ ಶುಂಠಿ, ಸಿ ಅರಿಶಿಣ, ಡಿ ಸಾಸಿವೆ. ಉತ್ತರ ಬಿ ಶುಂಠಿ. ಯಾವ ದೇಶದ ಜನರು ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ? A Indonesia, B Bharat, C Japan, D Sri Lanka. ಉತ್ತರ ಎ ಇಂಡೋನೇಷ್ಯಾ. ಪ್ರತಿದಿನ ಸಂಗೀತವನ್ನು ಕೇಳುವಾಗ ಹೃದಯವು ಎಷ್ಟು ನಿಮಿಷಗಳು ಚೆನ್ನಾಗಿರುತ್ತದೆ? ಎ ಹತ್ತು ನಿಮಿಷಗಳು, ಬಿ ಹದಿನೈದು ನಿಮಿಷಗಳು, ಸಿ ಇಪ್ಪತ್ತು ನಿಮಿಷಗಳು, ಡಿ ಮೂವತ್ತು ನಿಮಿಷಗಳು. ಉತ್ತರ ಡಿ ಮೂವತ್ತು ನಿಮಿಷಗಳು.